ನಾನು ಮಾಧ್ಯಮಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ, ಪತ್ರಿಕೆಗಳು ಸೇರ್ತಾ ಇದ್ದೆ. ಯಾಕೋ ಏನೋ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ತಾಳ್ಮೆಯನ್ನು ಕಳ್ಕೊಳ್ತಾ ಇದ್ದಾರೆ. ನಮಗೆ ಅರ್ಥ ಆಗ್ತಾ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರದಲ್ಲಿರುವ ಸರ್ಕಾರ ತುಂಬ ತಾಳ್ಮೆ ಮತ್ತು ಜವಾಬ್ದಾರಿಯುತವಾಗಿ ಆಡಳಿತವನ್ನು ನಡೆಸಬೇಕು. ರಾಜ್ಯದ ಕೃಷಿ ಸಚಿವರಾಗಿ, ಜಿಲ್ಲೆ ಉಸ್ತುವಾರಿ ಸಚಿವರಾಗಿ ಯಾಕೆ ಇಷ್ಟೊಂದು ತಾಳ್ಮೆಯನ್ನು ಕಳ್ಕೊಳ್ತಾರೆ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ, ಟಿಪ್ಪಣಿ, ವಿಮರ್ಶೆಗಳು ಅನಿವಾರ್ಯ ಮತ್ತು ಅಗತ್ಯ. ಟೀಕೆ, ಟಿಪ್ಪಣಿ, ವಿಮರ್ಶೆಗಳಿದ್ದಾಗಲೇ ಪ್ರಜಾಪ್ರಭುತ್ವ ಆರೋಗ್ಯಕರವಾಗಿ ಮುನ್ನಡೆಯಲಿಕ್ಕೆ ಸಾಧ್ಯ. ಅವನ ಆಳುವವರು, ಅಧಿಕಾರದಲ್ಲಿರುವವರು ಮಾರ್ಗದರ್ಶನ ಹಾಗೆ ಅಂತೇಳಿ ಸ್ವೀಕಾರ ಮಾಡಬೇಕು. ತಾವು ಇಡುವ ಹೆಜ್ಜೆಗಳಲ್ಲಿ ಬರುವ ವಿಮರ್ಶೆ ಮತ್ತು ಟೀಕೆ ಟಿಪ್ಪಣಿಗಳನ್ನು ಅರ್ಥಪೂರ್ಣವಾಗಿ ಸ್ವೀಕಾರ ಮಾಡ್ತಾ ಹೋಗಬೇಕು. ಆಗ ಅವರು ನಿಜವಾದ ನಾಯಕರಾಗಿ ರೂಪುಗೊಳ್ತಾರೆ. ವಿರೋಧ ಪಕ್ಷದಲ್ಲಿ ಇರುವಂಥವ್ರನ್ನ, ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದಂಥವ್ರನ್ನ, ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದಂಥವ್ರನ್ನ, 3-4 ಬಾರಿ ಶಾಸಕರಾಗಿದ್ದಂಥವ್ರನ್ನ ಏಕವಚನದಲ್ಲಿ ಹಗುರವಾಗಿ ಮಾತಾಡುವಂಥದ್ದು ಅವರಿಗೆ ಶೋಭೆ ತರುವ ವಿಚಾರ ಅಲ್ಲ. ಮತ್ತು ತಾವೇ ಹಾಗೆ ಮಾತಾಡಿ ಪದೇ ಪದೇ ಮಂಡ್ಯ, ಮದ್ದೂರು ಎಲ್ಲೆಲ್ಲ ಪತ್ರಿಕಾಗೋಷ್ಠಿ ನಡೆಸುವಂಥದ್ದು ಒಳ್ಳೆಯದಲ್ಲ, ಉಚಿತ ಅಲ್ಲ. ನಾನು ಈ ಮೂಲಕ ಅವರಿಗೆ ತಿಳಿ ಹೇಳ ಬಯಸ್ತೇನೆ ಮತ್ತು ಎಚ್ಚರಿಕೆ ಕೊಡ ಬಯಸ್ತೇನೆ. ಈ ನಡವಳಿಕೆಗೆ ನೀವು ತಿಲಾಂಜಲಿಯನ್ನು ಹೇಳಿ. ಆಡಳಿತವನ್ನು ಸಮರ್ಥವಾಗಿ ನಡೆಸಬೇಕಾದ್ರೆ ಬರುವ ವಿರೋಧ ಪಕ್ಷಗಳ ಟೀಕೆಯನ್ನು ಕ್ರೀಡಾ ಮನೋಭಾವನೆಯಿಂದ ಸ್ವೀಕಾರ ಮಾಡಿ, ಕೊಡುವ ಎಚ್ಚರಿಕೆಯನ್ನು ಮಾರ್ಗದರ್ಶನ ಅಂತೇಳಿ ಅಂದ್ಕೊಳ್ಳಿ. ಅದು ಬಿಟ್ಟು ತಾವೇ ಬೀದಿಯಲ್ಲಿ ನಿಂತು ಹಗುರವಾಗಿ ಮಾತನಾಡಿದ್ರೆ ನಿಮ್ಮ ವ್ಯಕ್ತಿತ್ವಕ್ಕೆ ಅದು ಕಳಂಕವನ್ನು ತರ್ತದೆ, ನಿಮ್ಮ ಜವಾಬ್ದಾರಿ ಹುದ್ದೆಗೆ ಕಳಂಕವನ್ನು ತರ್ತದೆ. ಅಧಿಕಾರದಲ್ಲಿರುವವರು ಯಾವತ್ತೂ ತಾಳ್ಮೆಯನ್ನು ಕಳೆದುಕೊಳ್ಳಬಾರದು. ಹಾಗಾಗಿ ಅವರ ಆ ಹೇಳಿಕೆ ಮತ್ತು ನಮ್ಮ ಮೈಸೂರು ಕಂಪನಿಯ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕಾರ್ಖಾನೆ ಚಾಲೂ ಮಾಡಬೇಕಲ್ಲ, ಬೆಂಕಿ ಹೆಚ್ಚಾಯ್ತಲ್ಲ, ಕಬ್ಬು ನುರಿಸ್ಬೇಕಲ್ಲ, ಆ ಕಡೆ ಗಮನ ಕೊಡಿ ಸ್ವಾಮಿ, ಗಮನ ಕೊಡಿ. ಭಾಳ ಕಷ್ಟಪಟ್ಟು ಸದನದಲ್ಲಿ 4 ಬಾರಿ ಹೋರಾಟ ಮಾಡಿ ಮೈಸೂರು ಸಕ್ಕರೆ ಕಾರ್ಖಾನೆಯನ್ನು ಸರ್ಕಾರ ಜನದಲ್ಲಿ ಉಳಿಸಿದ್ದೀವಿ. ಅದಕ್ಕೊಂದು ಕಾಯಕಲ್ಪ ಕೊಡಬೇಕಲ್ಲ ಈಗ ನೀವು. ಹೌದು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಸಭೆ ಕರೆದಾಗ ಹೋಗ್ಲಿಲ್ವಾ?
ಆ ಸಭೆಗಳ ಅಟೆಂಡ್ ಆಗಲಿಲ್ವಾ? ಅವ್ರ ಜೊತೆ ಚರ್ಚೆ ಮಾಡಿ ಬರಲಿಲ್ವಾ? ಅವರ ಅಭಿಪ್ರಾಯಗಳನ್ನು ಸ್ವೀಕಾರ ಮಾಡಲಿಲ್ವಾ? ಇದು ಪೂರ್ವ ನಿಗದಿತ ಕಾರ್ಯಕ್ರಮ ಪಾಂಡವಪುರದ್ದು. ಹಾಗಾಗಿ ಕಾವೇರಿ ಬಗೆಗೆ ಪೂಜ್ಯ ದೇವೇಗೌಡಾಜಿಯವರಿಗೆ ಅಪಾರವಾದ ಕಾಳಜಿ ಇದೆ. ಯಾರಾದರೂ ಈ ರಾಜ್ಯದಲ್ಲಿ ಕಾವೇರಿ ಬಗೆಗೆ ಹೆಚ್ಚು ಹೋರಾಟ ಮಾಡಿದ್ದಾರೆ ಅಂದರೆ ಇಲ್ಲಿಂದ ಸುಪ್ರೀಂ ಕೋರ್ಟ್ ಅವರಿಗೆ, ಇಲ್ಲಿಂದ ದೆಹಲಿಯವರೆಗೆ, ಲೋಕಸಭೆ, ರಾಜ್ಯಸಭೆಯಲ್ಲಿ ಅದು ದೇವೇಗೌಡರೇ. ಅವರಷ್ಟು ದನಿ ಹೆತ್ತವರು, ಈ ಸಮಸ್ಯೆಯ ಪರಿಹಾರಕ್ಕೆ ಹೋರಾಟ ಮಾಡಿದವರು ಮತ್ತೊಬ್ಬರು ಇಲ್ಲ. ಆ ಬಗೆಗೆ ನಾವು ಇವ್ರ ಕಡೆಯಿಂದ ಎಲ್ಲ ಹೇಳಿಸ್ಕೊಳ್ಬೇಕಾಗಿಲ್ಲ. ಮತ್ತು ಆ ವಿಚಾರಕ್ಕೆ ರಾಜಕೀಯ ತಿಲಾಂಜಿಯ ಮಾತನ್ನು ಕೂಡ ಆಡಬೇಕಾಗಿಲ್ಲ. ಸರ್ಕಾರದ ಜವಾಬ್ದಾರಿ ಇದೆ. ಈಗ ಸಮಯ ಸರಿಯಾಗಿದೆ. ಮಳೆ ಪ್ರವಾಹ ಬಂದು ಉಕ್ಕಿ ಹರಿದು ಸಮುದ್ರ ಸೇರ್ತಾ ಇದೆ. ಮೇಕೆದಾಟು ನಿರ್ಮಾಣಕ್ಕೆ ಸಕಾಲ ಪ್ರಸ್ತಾವನೆಯನ್ನು ಸಲ್ಲಿಸಿ ಸಂಬಂಧಪಟ್ಟವರನ್ನ ಭೇಟಿಯಾಗಿ ತಮಿಳುನಾಡು ಸರ್ಕಾರ, ಕೇಂದ್ರ ಸರ್ಕಾರವನ್ನು ಮೇಕೆದಾಟು ಮಾಡಿ. ಈಗ ಸಮುದ್ರಕ್ಕೆ ಹೋಗೋ ನೀರು ಮೇಕೆದಾಟಿನಲ್ಲಿ ಉಳಿದಿದ್ರೆ ನಮಗೆ Tamil Nadu ಬರೋದು
ಅಲ್ಲ, ಅವರು DPR ತಯಾರಾಗಿ ಕೇಂದ್ರ ಸರ್ಕಾರದ ಮುಂದಿದೆ, ಅನುಮತಿ ಕೊಡ್ತಾ ಇಲ್ಲ, ಅದನ್ನು ಕೊಡಿಸಿ ಅಂತ ಕೇಳ್ತಾ ಇದಾರಲ್ಲ.
ಇಲ್ಲ. DPR ಅನುಮತಿ ಕೊಟ್ಟು DPRನ ಕುಮಾರಸ್ವಾಮಿ DPR ಅನುಮತಿ ತಂದದ್ದು ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ. ಈಗ ಇವ್ರು ಹೋಗಿ ಪ್ರಸ್ತಾವನೆ ನಾವು ಅಣೆಕಟ್ಟು ಕಟ್ಟಲಿಕ್ಕೆ ತಮಿಳುನಾಡಿನವ್ರದ್ದು ಏನು ಖ್ಯಾತಿ ಇದೆ, ಅವರು ಕೋರ್ಟು ಅಂತಾರೆ, ಅವ್ರನ್ನ ಕನ್ವಿನ್ಸ್ ಮಾಡಬೇಕು. ನೋಡಿ, ಮೇಕೆದಾಟು ಕಟ್ಟುವಂಥದ್ದು ಗಡಿ ಭಾಗದಲ್ಲಿ, ಅದರಿಂದ ಹೆಚ್ಚು ನೀರನ್ನು 40-45 TMC ಸಂಗ್ರಹ ಮಾಡ್ತೀವಿ. 90 ಭಾಗ ನೀರು ನಿಮ್ಗೆ ಸಿಗ್ತದೆ, 10 ಭಾಗ ನೀರನ್ನು ಮಾತ್ರ ನಾವು ಬೆಂಗಳೂರು ಕುಡಿಯೋಕೆ ತೊಗೊಂಡು ಹೋಗ್ತೀವಿ. ನಮ್ಮ ಹಣ ನಮ್ಮ ನೆಲದಲ್ಲಿ ಅಣೆಕಟ್ಟು ಕಟ್ಟೋದು ನಿಮ್ಮ ಸಲುವಾಗಿ. ಯಾವತ್ತೂ ತಮಿಳುನಾಡಿಗೆ ಮತ್ತು ಕರ್ನಾಟಕಕ್ಕೆ ವ್ಯಾಜ್ಯ ಬರೋದು, ತಕರಾರು ಬರೋದು ಒಂದು 20-25 TMCಗೆ. ನಾವು ಅಲ್ಲಿ ಸಂಗ್ರಹ ಮಾಡೋದು 45 TMC capacity ಅದದ್ದು. ಒಂದು 10 TMC ಕುಡಿಯೋಕೆ ಬಳಸ್ಕೋತೀವಿ, ಇನ್ನು 30-35 TMC ತಮಿಳುನಾಡಿಗೆ ಹೋಗುತ್ತೆ. ಯಥೇಚ್ಛವಾಗಿ ಸಂಕಷ್ಟ ಕಾಲದಲ್ಲಿ ನೀರನ್ನು ಸಂಗ್ರಹಿಸಿ ಇಟ್ಕೊಳ್ಬೋದು. ಈಗ ಸಮುದ್ರಕ್ಕೆ ಅನಗತ್ಯವಾಗಿ ಹರಿದು ಹೋಗುವಂಥ ನೀರನ್ನು ನಾವು ಇಟ್ಕೋಬೋದಾಯ್ತಲ್ಲ, ಇದು ಸಕಾಲ. ನೀವು ತಮಿಳುನಾಡಿನವ್ರನ್ನೂ ಸಂಪರ್ಕ ಮಾಡಿ, ಕೇಂದ್ರದವ್ರನ್ನೂ ಸಂಪರ್ಕ ಮಾಡಿ. ಈಗ ದೆಹಲಿಯಲ್ಲಿ ಸಭೆ ಕರೆದಾಗ ಇಬ್ಬರು ಇದ್ರಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು, ಪ್ರಸ್ತಾಪ ಮಾಡ್ಬೋದಾಗಿತ್ತಲ್ಲ ಅಲ್ಲಿ. ಮಾಡಿ, ಪ್ರಯತ್ನ ಮಾಡಿ, ಪದೇ ಪದೇ ಪ್ರಯತ್ನ ಮಾಡಿ. ತಮಿಳುನಾಡು ರೀತಿಯ ಹಠಕ್ಕೆ ಬೀಳಿ ನೀವು. ರಾಜ್ಯದ ಹಿತದೃಷ್ಟಿಯಿಂದ ನೂರಾರು ವರ್ಷಗಳ ಕಾವೇರಿ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ಕೊಡಿಸ್ಬೇಕಲ್ಲ. ಅದಕ್ಕೆ ಯಾರೋ ಒಬ್ಬರನ್ನು ಭೇಟಿ ಮಾಡೋದಲ್ಲ, ಇಡೀ ರಾಜ್ಯ ಮತ್ತು ಜಿಲ್ಲೆಯ ನಮ್ಮ ಸಂಬಂಧಪಟ್ಟಂತೆ ಎಲ್ಲ ನಾಯಕರುಗಳು ಸೇರಿ ಈ ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕು. ಮೇಕೆದಾಟೇ ಶಾಶ್ವತವಾದ ಪರಿಹಾರ. ಅದು ಬಿಟ್ಟರೆ ಇನ್ನೂ ಶಾಶ್ವತವಾದ ಪರಿಹಾರ ಅಂದರೆ ಮಳೆ. ಇವತ್ತು ಮಳೆ ನೋಡಿ, ಇಡೀ ಸಮಸ್ಯೆಗೆ ತೆರೆ ಎಳೆದಿದೆ. ಹಾಗಾಗಿ ಮತ್ತೊಮ್ಮೆ ಚಲುವರಾಯಸ್ವಾಮಿ ಅವರಿಗೆ ನಾನು ತಿಳುವಳಿಕೆ ಹೇಳ ಬಯಸ್ತೇನೆ, ಎಚ್ಚರಿಕೆ ಕೊಡ ಬಯಸ್ತೇನೆ. ತಾವು ಜವಾಬ್ದಾರಿ ಜನ, ಜವಾಬ್ದಾರಿತವಾಗಿ ತಮ್ಮ ಹೆಜ್ಜೆಗಳನ್ನು, ಆಡಳಿತವನ್ನು ನಡೆಸುವಂಥ ದಿಸೆಯಲ್ಲಿ ಹೆಜ್ಜೆಗಳನ್ನು ಇಡಿ. ಸುಮ್ಮನೆ ಯಾಕಾಗಿ ಏಕವಚನವನ್ನು ಬಳಸಿ ಯಾವನವನು ಎಲ್ಲರೂ ಅಂತ ನೋ, not good. ನಿಮ್ಮ ಶ್ರೇಯಸ್ಸಿಗೆ, ಅಭಿವೃದ್ಧಿಗೆ ಒಂದು ಕಾಲದಲ್ಲಿ ಮೆಟ್ಲಾದವರು ಅವರು. ಈ ಜಿಲ್ಲೆಯಲ್ಲಿ ಇವತ್ತು ಅಭಿವೃದ್ಧಿ ಕೆಲಸದಲ್ಲಿ ಯಾರಾದರೂ ನಂಬರ್ 1 ಇದ್ದರೆ CS Puttaraju ಅವರೇ. ಅವರು
ಅಲ್ಲ, ಅವರು
ಸರ್, ಈಗ ಅದು
ಸರಿಗಟ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಪುಟ್ಟರಾಜು ಬೆಳೆಯಕ್ಕೆ ನಾವು ಕಾರಣ ಅಂತಾರಲ್ಲ.
ಸ್ಟಾರ್ಟ್ ಆಗಿದ್ದು ಇಲ್ಲಿಂದ.